ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
Sir, Tata Ace Gold ಒಂದು ಗಾಡಿ ಕಳ್ಸ್ಕೊಟ್ರಲ್ಲ?
ಹೌದು, ಕಳಿಸಿದ್ದೆ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತ್ಮೂರು ಸರ್.
ಟ್ವೆಂಟಿ ತ್ರೀ ಮಾಡಲಾ?
ಹಾಂ ಸರ್.
ಓನರ್ ಅಣ್ಣ?
First owner sir.
Documents running ಇದೆ ಗಾಡಿ?
ಹಾಂ, ಇನ್ಸೂರೆನ್ಸ್ ಇಲ್ಲ ಸರ್.
ಹ್ಞೂ.
ಇನ್ಸೂರೆನ್ಸ್ ಕಟ್ಟಿಲ್ಲ.
ಎಫ್ ಸಿ ಐತೆ?
ಹಾಂ, ಎಫ್ ಸಿ ಐತೆ ಸರ್. ಒಂದು ಹನ್ನೆರಡು ಕಂತು ಕಟ್ಟಿದ್ದೀವಿ ಸರ್.
ಹ್ಞೂ.
ಹೊಸ ಗಾಡಿ ಬಿ ಎಸ್ ಸಿಕ್ಸ್.
ಬಿ ಎಸ್ six ಗಾಡಿನಾ?
ಹಾಂ ಸರ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಣ್ಣ ಗಾಡಿ?
ಡೌನ್ ಪೇಮೆಂಟ್ ಐವತ್ತು ಸಾವಿರ ಹಾಕಿದ್ದು ಸರ್.
ಐವತ್ತು ಸಾವಿರ ಹಾಕಿದ್ದೀರಾ?
ಹಾಂ ಸರ್.
ಕಂತು ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್.
ಅದೇನು ಲೋನ್ ಕ್ಲಿಯರ್ ಮಾಡಿಕೊಡ್ತಾರೆ, ಏನು ಮಾಡ್ತೀರಣ್ಣ?
ಇಲ್ಲ, ಅವರೇ ಕ್ಲಿಯರ್ ಮಾಡ್ಕೋಬೇಕು ಸರ್.
ಅವರ ಕ್ಲಿಯರ್ ಮಾಡ್ಕೋಬೇಕು.
ಹಾಂ ಸರ್.
ಕಂಟಿನ್ಯೂ ಕೊಡಲ್ಲ ಗಾಡಿ?
ಕಂಟಿನ್ಯೂ ಕೊಡಲ್ಲ ಸರ್.
ಕಂಟಿನ್ಯೂ ಕೊಡಲ್ಲ. ಹೊಸ ಗಾಡಿ ಟ್ವೆಂಟಿ ತ್ರೀ ಮಾಡಲ ಇದು?
ಹಾಂ. ಹಾಂ, ಟ್ವೆಂಟಿ ತ್ರೀ ಮಾಡೋದು ಸರ್.
ಹಿಂದ್ಗಡೆ ತೊಟ್ಟೆ ಚೇಂಜ್ ಮಾಡಿಸಿದ್ರ ಗಾಡಿ?
ಎಕ್ಸ್ಟ್ರಾ ಬಾಡಿ ಫಿಟ್ಟಿಂಗ್ ಮಾಡಿಸಿ ಸರ್.
Extra fitting.
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಇಪ್ಪತ್ತು ಸಾವಿರ ಆಗಿದೆ ಸರ್.
Tyre condition?
ಒಂದು ಫಿಫ್ಟಿ ಪರ್ಸೆಂಟ್ ಸರ್.
Petrol diesel ಇದು?
Petrol sir.
Petrol ಗಾಡಿ.
ಹಾಂ ಸರ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹದಿನಾರು ಬರುತ್ತೆ ಸರ್.
ಹದಿನಾರು.
ಹಾಂ.
ಇನ್ನು ಮ್ಯೂಸಿಕ್ ಪ್ಲೇಯರ್ ಆ ಥರ ಹಾಕ್ಸಿಲ್ಲ ಗಾಡಿಗೆ?
ಇದೆ ಸರ್, ಎಲ್ಲ ಮ್ಯೂಸಿಕ್ ಪ್ಲೇಯರ್ ಹಾಕ್ಸಿದ್ದೀವಿ.
ಎಲ್ಲ ಹಾಕ್ಸಿದ್ರ?
ಹಾಂ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಶಾಪೂರ್ ಸರ್.
ಶಾಪೂರ್.
ಹಾಂ ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಏನಿಲ್ಲ ಸರ್, ನಮಗೊಂದು ತರ್ಟಿ ತರ್ಟಿ ಹಜಾರ್ ಕೊಟ್ಟರೆ ಗಾಡಿ ಕೊಡ್ತೀವಿ ಸರ್.
ಎಷ್ಟು?
ಮೂವತ್ತು ಸಾವಿರ ಸರ್.
ಮೂವತ್ತು ಸಾವಿರ ಕೊಟ್ಟರೆ ಕೊಡ್ತೀರಾ?
ಹಾಂ, ಒಂದು ಹನ್ನೆರಡು ಕಂತು ಕಟ್ಟಿದ್ದೀವಿ.
ಹ್ಞೂ
ಒಂದು ಐವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ ಈಗ ಮೂವತ್ತು ಸಾವಿರ ಕೇಳ್ತಿದ್ದೀರಾ?
ಹಾಂ ಸರ್.
ಮೂವತ್ತು ಸಾವಿರ ಕೊಟ್ಟರೆ ಲೋನ್ ಟೇಕ್ ಓವರು.
ಹಾಂ, ಲೋನ್ ಕ್ಲಿಯರ್ ಮಾಡ್ಕೊಂಡು ಗಾಡಿ ತೊಗೊಂಡು ಹೋಗ್ಬೇಕು.
ಎಷ್ಟು ಬರ್ತದೆ ಇ ಎಮ್ ಐ ತಿಂಗಳಿಗೆ?
ಹನ್ನೊಂದು ಸಾವಿರ ಬರುತ್ತೆ ಸರ್.
ಹನ್ನೊಂದು ಸಾವಿರ ಬರ್ತದೆ.
ಹಾಂ ಸರ್.
ಲೋನ್ ಕ್ಲಿಯರ್ ಮಾಡಿ ತಗೊಳ್ಬೇಕಾ, ಲೋನ್ ಟೇಕ್ ಓವರ್ ಕೊಡ್ತೀರಾ ಇದು?
ಲೋನ್ ಕ್ಲಿಯರ್ ಮಾಡ್ಕೋಬೇಕು ಸರ್. ಏನು ಲೋನ್ ಕ್ಲಿಯರ್ ಮಾಡ್ಕೊಂಡ್ರೆ ಗಾಡಿ ಕೊಡ್ತೀವಿ ಸರ್.
ಕ್ಲಿಯರ್ ಮಾಡಿ ಹಾಂ ಹಾಂ ಲೋನ್ ಕ್ಲಿಯರ್ ಮಾಡ್ಕೊಂಡ್ರೆ ಗಾಡಿ ಕೊಡ್ತೀರಾ?
ಹಾಂ ಸರ್.
ಈಗ ನಿಮ್ಮ ಕೈ ಮೂವತ್ತು ಸಾವಿರ ಕೊಡಬೇಕು, ಲೋನ್ ಕ್ಲಿಯರ್ ಮಾಡಬೇಕು.
ಹಾಂ ಸರ್.
ಎಷ್ಟೈತೆ ಲೋನು ಅಮೌಂಟು?
ಒಂದು ಐವತ್ತು ಕಂತಿದೆ ಸರ್.
ಐವತ್ತು ಕಂತು ಐತೆ ಇನ್ನು?
ಹಾಂ, ಒಂದು ಹನ್ನೆರಡು ಕಂತು ಕಟ್ಟಿವಿ ಸರ್.
ಹಾಂ ಹಾಂ ಎಷ್ಟು ಬರ್ತದೆ ಇ ಎಮ್ ಐ ತಿಂಗಳಿಗೆ?
ಹನ್ನೊಂದು ಸಾವಿರ ಸರ್.
ಹನ್ನೊಂದು ಸಾವಿರ. ಇನ್ನು ಐವತ್ತು ಕಂತು ಇದೆಯಾ?
ಹಾಂ ಸರ್.
ಹ್ಞೂ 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 ಈಗ ಮೂವತ್ತು ಸಾವಿರ ಕೈ ಕೇಳ್ತಿದ್ದೀರಾ?
ಹಾಂ, ಒಂದು ಐವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿದ್ದು ಸರ್.
ಹ್ಞೂ ಈಗ ಹನ್ನೊಂದು ಸಾವಿರ, ಇನ್ನು ಐವತ್ತು ಕಂತಿದೆ.
ಹಾಂ ಸರ್.
ಹ್ಞೂ, ಹನ್ನೊಂದು ಸಾವಿರ ಇಂಟು ಐವತ್ತು ಕಂತ?
ಹಾಂ ಸರ್.
ಇನ್ನು ಐದೂವರೆ ಲಕ್ಷ ಲೋನ್ ಐತೆ ಗಾಡಿ ಮೇಲೆ.
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಮೂವತ್ತು ಸಾವಿರ ಇಸ್ಕೊಂಡು ಲೋನ್ ಕ್ಲಿಯರ್ ಮಾಡಿಸಿ ಗಾಡಿ ಕೊಡಿ.
ಹಾಂ, Okay okay.